ಹಲೋ ರಾಬರ್ಟ್, ಎಲ್ಲಿದೀಯಾ? ಎಲ್ಲರನ್ನ ಕರ್ಕೊಂಡು ಗೋಡಂಬ ಹತ್ತಿರ ಬಾ ಇಲ್ಲಿ ಬೇಗ.
ಎಲ್ಲಾರನಂದ್ರ ಊರ್ ಮಂದಿ ಓಸನ್ ಕರ್ಕೊಂಬರಂದ ಏನ್?
ಲೇ, ನಮ್ಮ ಹುಡುಗರನ್ನ ಅಷ್ಟ ಕರ್ಕೊಂಡ್ ಬೇಗ ಬಾಲೆ ನೀನು.
ಅತ್ತಾಗ ಕರ್ಕೊಂಬರ್ತನ. ಏನೋ ಬರಕ್ ಹೇಳಿದಲ್ಲ, ಫೋನ್ ಹಚ್ಚಿ.
ನಾವು ರೌಡಿ ಜಮಾ ಮಾಡ್ತೀವಲ್ಲ, ಅದಕ್ಕೆ ಹೇಳಿದ್ದು.
ಹೌದು ಹೌದು.
ನಾವು ರೌಡಿ ಜಮಾ ಮಾಡಕ್ಕೆ ಇನ್ನೊಂದು ಬೈಕು ಬೇಕು.
ಇದೊಂದ್ ಗಾಡಿ ಐತಲ್ಲ ಅಲ್ಲನ?
ಆ ಬೈಕ್ ಅಲ್ಲ, ಇನ್ನೊಂದು ಬೈಕ್ ಬೇಕು.
ಹಾಗಾದ್ರೆ ಇವಾಗ ಏನ್ ಮಾಡ್ಬೇಕು?
ಇನ್ನೊಂದು ಬೈಕ್ ತಗೋಬೇಕಂದ್ರ ರೊಕ್ಕ ಬೇಕು, ಹೆಂಗ ತರದು?
ಅದಕ್ಕೊಂದು ಐಡಿಯಾ ಮಾಡಬೇಕು.
ಈಗ ಯಾವ ತರ ಐಡಿಯಾ ಮಾಡ್ಬೇಕು?
ಹೋಗೋ ದಾರಿಯಲ್ಲಿ ಯಾರು ಸಿಗ್ತಾರೆ ಅವ್ರನ್ನ ಕರ್ಕೊಂಡು ಕಿಡ್ನಾಪ್ ಮಾಡಿಬಿಡದೆ ಅಷ್ಟೇ.
ಹಿಂಗಾದ್ರ ಆಗಲ್ಲ ಬಿಡ.
ಏ ಸುಮೂರ ಮರ.
ಹಂಗಾರ ಹೋಗೋಣ ಬನ್ನಿ. ಗಾಡಿ ತಪ್ಪಲೆ, ಗಾಡಿ ತಪ್ಪಲೆ.
ಎದಕ್ಕ?
ಅಲ್ಲಿ ಹುಡುಗ ಅದಾನ್ಲಿ ಒಬ್ಬನ ಇಲ್ಲಿಗ.
ಇಲ್ಲ.
ಒಬ್ಬನಾದನ ಮತ್ತಿಬ್ರು ಅದಾನ ಅಂತ ಮಾಡಿದ್ದಾನೆ.
ಏ ಅದನ್ನೆಲ್ಲ ಬಿಡ್ರ, ಹೋಗ್ಬರ್ರಿ, ಎತ್ತಿಕೊಂಬರಂಬ್ರಿ.
ಪಾಪು, ನಿನಗೇನ್ ಬೇಕು?
ಅಪ್ಪಿ, ಅನಿಪ್ನ ಅಂಗಡಿಯಿಂದ ಎಗ್ ರೈಸ್ ಬೇಕಾ? ಬುಡ್ನ ಅಂಗಡಿಯಾಗ ಪೂರಿ ಬೇಕಾ? ಎಲ್ಲ ಕೊಡಿಸ್ತೀವಿ, ರೊಕ್ಕ ಎಲ್ಲಿ ಐತಿ ಅಂತ ಹೇಳ್ಬಿಡ.
ನಿಮ್ಮ ಅಪ್ಪ ನಂಬರ್ ಗೊತ್ತೈತಾ?
ಇಲ್ಲ.
ನಿಮ್ಮ ಮನೆಗೆ ಯಾರ ನಂಬರ್ ಗೊತ್ತೈತಿ?
ನಮ್ಮಣ್ಣಂದು.
ಫೋನ್ ಹಚ್ಚ.
ತಪ್ಸಿ ನೀನು ಬಾ ಅಂತಂದ್ ಹೇಳ.
ಈ ಸಿಮ್ ನೋಡಪ್ಪಿ. ಹ್ಮ್ ಅದ್ನ
ಎಸ್ ನಂಬರ್ ಹೊಡಿತಿ ಜಲ್ದಿ.
ಹ್ಮ್, ಮಾತಾಡ.
ಅಲ್ಲ ಅಣ್ಣ, ಅಣ್ಣ ಬಾ ಇಲ್ಲಿ.
ಯಾಕಮ್ಮ ಅಳ ಕುಂತಿ?
ಅಣ್ಣ ಅಣ್ಣ, ನಾಲ್ಕು ಮಂದಿ ಹಿಡ್ಕೊಂಡ್ ಬಂದ್ಬಿಟ್ಟಾರ ನನ್ನ.
ತಮ್ಮ, ಅಳು ಬಡ್ಲಿ, ಧೈರ್ಯದಿಂದ ಹೇಳು. ಅವ್ರು ಹೆಂಗ್ ಅದಾರ ಅಂತ ಹೇಳು.
ಅಣ್ಣ, ಮನುಷ್ಯರು ಇದ್ದಂಗ ಯಾರು? ಅಣ್ಣ ಅಣ್ಣ, ಇದು ಹಂಗ ಹಂಗ ಯಾರ? ಬಾ ಅಣ್ಣ, ಜಲ್ದಿ ಬಾ, ಜಲ್ದಿ ಬಾ, ನನ್ ಕಾಪಾಡಣ.
ನೀ ಏನ್ ಅಳಬಾರ್ದಮ್ಮ, ಅವ್ರ ಕೈಯಾಗ ಫೋನ್ ಕೊಡು, ನಾ ಎಲ್ಲ ಮಾತಾಡ್ತೇನೆ.
ಹಲೋ.
ಹಲೋ ಅಣ್ಣ, ನಮ್ ತಮ್ಮಗ್ ಏನು ಮಾಡ್ಬೇಡ್ರಣ್ಣ.
ಇಲ್ಲ ಅಂದ್ರೆ ನಿಮ್ ತಮ್ಗ ಟಾರ್ಚರ್ ಕೊಡ್ಬೇಕಾಗುತ್ತೆ.
ಪ್ರಜ್ಞೆಗೆ ರೊಕ್ಕ ತಗೊಂಬರಿ.
ಅದನ್ನ ಮಾತ್ರ ಮರಿಬೇಡ ನೀನು, ಏನ್ ಮಾಡಿದ್ರ ರೊಕ್ಕ ಮರಿಬೇಡ.
ಅಕಸ್ಮಾತ್ ಆಗಿ ರೊಕ್ಕ ತಂದಿಲ್ಲ ಅಂದ್ರೆ ಇಬ್ಬರನ್ನು ಕೂಡಿ ಹಾಕ್ತಿವಿ.
ಅವಾಗ ನಿಮ್ಮ ಅಪ್ಪಗ ನಿಂದ ನಿಮ್ ತಮ್ಮಂದ ಇಬ್ರು ರೊಕ್ಕ ತರ ಕಸ್ತೀವಿ.
ಆಯ್ತು, ಇರೋ ಜಾಗ ಎಲ್ಲಿ ಹೇಳ್ರಿ.
ಗುಂಜಾಳಿ ಕ್ಯಾಂಪ್ ದಾರಿ ಐತೆ, ಅಲ್ಲಿ ಒಂದು ಟ್ಯಾಂಕ್ ಐತೆ, ಆಮೇಲೆ ಒಂದು ಲೆಫ್ಟ್ ಸೈಡ್ ದಾರಿ ಐತೆ, ಅಲ್ಲಿಂದ ಸ್ಟ್ರೇಟ್ ಆಗಿ ಬಂದ್ರೆ ಒಂದು ಗೋಡಂಬಿ ಸಿಗುತ್ತೆ, ಅಲ್ಲಿಗೆ ಬಂದ್ಬಿಡು.
ಸರಿ ತಗೋರಿ, ಬರ್ತೀನಿ. ಆದ್ರೆ ನಮ್ಮ ತಮ್ಮನ ಮಾತ್ರ ಏನು ಮಾಡಕ್ ಹೋಗ್ಬೇಡ್ರಿ.
ತಡ ತಡಕ್ ಯಾರ ಬಂದಿರ್ಬೇಕ, ಅವ್ರ ಅಣ್ಣನೇ ನೋಡಮ್ ತಡಕ. ಹಾ, ಅವ್ರ ಅಣ್ಣ ಬಂದಾನ.
ಅಯ್ಯೋ ಅಣ್ಣ,
ಏ ಸುಮ್ಮರ
ಅಣ್ಣ.
ಒಳಗ್ ಬಂದಲ್ಲ, ಯಾವ್ದೋ ಒಂದ್ ಚಲೋ ಸಾಂಗ್ ಹಾಡಿ ಸಮಾಧಾನ ಮಾಡ್ರತನ.
ಇವಾಗ ಒಂದ್ ಟ್ರೆಂಡಿಂಗ್ ಸಾಂಗ್ ಐತಲ್ಲ, ಅವನ ಎಬ್ಬಿಸ್ಬಿಡ.
ಹೂವಿನ ಬಾಣದಂತೆ ಯಾರಿಗೂ ಕಾಣ.
ನನಗೊಂದೈತಿ, ದೇವ್ರಿಗೆ ಬಂದೈತೆ.
ಲೇ,
ಏ ಬಾಳ ಮಾತು ಬೇಡ, ಎತ್ತಿದ್ರು ಹೋಗೇ ಬಿಡ್ತೀಯ. ಇವೆಲ್ಲ ಬೇಕಾ ನಿಂಗೆ?
ಹೆಚ್ಚಿಗೆ ಮಾತಾಡ್ಬೇಡ. ನಿಮ್ಮ ತಮ್ಮ ಬೇಕಂದ್ರೆ ಹಣ ಕೊಟ್ಟು ಇಲ್ಲಿದ್ದ ಹೋಗೋ ಕರ್ಕೊಂಡು.
ತಮ್ಮ ಅಣ್ಣ ತಮ್ಮ.
ತಮ್ಮನ ಕರ್ಕೊಂಡು ಹೋಗು.
ತಗೋ.
ಇದರಲ್ಲಿ ಹಣ ಎಷ್ಟಿದಾವೆ ಲೆಕ್ಕ ಮಾಡಿ ಇಟ್ಕೊಳ್ಳಿ, ತಗೊಳ್ಳಿ.
ಚೆಕ್ ಮಾಡಿ ಚೆಕ್ ಮಾಡಿ ಪಟ್ಟ.
ಅದಾವ ಅಣ್ಣ, ಇದ್ರ ತುಂಬಾ ರೊಕ್ಕ ಅದಾವ, ಕರೆಕ್ಟ್ ಇರ್ತಾವ.
ಹಾಗಾದ್ರೆ ಬಿಡಿ,
ಒಂಬರಿ ಗಾಡಿ ತಗೊಂಬರಂಬ್ರಿ.
ಬರ್ರಿ ಬರ್ರಿ ಹೋಗ್ ಬರ್ರಿ.
ಬನ್ನಿ ಹೋಗಿ ಬರೋಣ.
ಹಾಗಾದ್ರೆ ಒಂದು ಕೆಲಸ ಮಾಡಮ್ಮ, ನಾವ್ ಹೋಗಿ ಅಲ್ಲಿ ಹನುಮಂತ ದೇವ್ರ ಗುಡಿ ತಕೊಂಡ್ರಮ್ಮ, ಯಾಕಂದ್ರೆ ಮನುಷ್ಯರಿಗೆ ಎಲ್ರಿಗೆ ಡೌಟ್ ಬರಂಗೈತೆ.
ನಾವ್ ಹೋಗಿ ಯಾಕೆ ಕುಡಿತೀರಿ ಕುಂದ್ರಬೇಕು?
ನೀವ್ ಯಾವ ಗುಡಿತ ಕುಂದ್ರೋ ಬೇಡಪ್ಪ, ಹೋಗಿ ನಾವು ಹೇಳಿದ ಕೆಲಸ ಮಾಡಿ. ಬೈಕ್ ತಗೊಂಬನ್ನಿ, ಹೋಗಿ ನೀವು ಇಬ್ರು ಹೋಗಿ, ಸ್ವಲ್ಪ ಬೇಗ ಬನ್ನಿ ಹೋಗಿ.
ಬಾಲೆ ಅಪ್ಪ ಬಾಯಪ್ಪ ನಾವು. ನಡಿ ನಡಿ ನಡಿ. ಅಲ್ಲ, ಅವ್ರ ಏನ್ ಗಾಡಿ ತಗೊಂಬಂತ ಹೇಳಿ ಹೋದ್ರ ಸಿಕ್ಬಿಡ್ತಾವ ಅಲ್ಲಿ ಅಂತ ಪರಿಗೆ.
ತಡಿ, ಈಗ ಇನ್ಸ್ಟಾಗ್ರಾಮ್ನಾಗ ಒಂದ್ ಪೋಸ್ಟ್ ಬಿಟ್ಟಿದ್ರು, ಬೈಕ್ ಮಾರಾಟಕ್ಕೆ ಐತಿ ಕೇವಸಳ್ಯಾಗ ಅಂದ್. ಹೋಯ್ ಬರಮ್ಮ, ಇಲ್ಲಿ ಆಡ ಕಿಲೋಮೀಟರ್ ಅಲ್ಲ.
ಬಾ ಯಪ್ಪ, ಸಾಕಾಗಿಲ್ಲ ಅಪ್ಪ, ನಡ್ದ್ ನಡ್ದ.
ಈ ಯಾರ ಅಣ್ಣದ ಆತ ನಾನು ಕೇಳಂಬ.
ಎಲ್ಲಿ ಆ ಕಡೆ ಕೆಲಸ ತಳ್ಳಗತ್ತಾಗ
ಅಣ್ಣ, ಇಲ್ಲಿ ಅಂದ್ರ ಬೈಕ್ ಮಾರಾಟಕ್ಕೆ ಐತಿ ಅಂತ ಇನ್ಸ್ಟಾಗ್ರಾಮ್ನಾಗ ನೋಡಿದ್ನಿ ಅಂತ.
ಇನ್ಸ್ಟಾಗ್ರಾಮ್ನಾಗ ಹಾಕಿದ್ದ ಬೈಕ್ ಇಲ್ಲಿ ಅನ್ನ ಬಾಳ ಗಾಡಿ ಇದ.
ಇದ ಬೈಕ್ ಅಣ್ಣ?
ಹಾ, ಏನ್ ಹಳೆ ಹಳೆ ಗಾಡಿ ಅದ, ಮೂವತ್ತೈದು ವರ್ಷದ ಗಾಡಿ ಹಂಗ ಮಾಡಿ ನೀನು.
ಏಟಣ್ಣ ಇದು?
ಯಾವದ ನಾನು ಹೇಳೋದು ಎಪ್ಪತ್ತೈದು, ಕೊಡೋದು ಐವತ್ತು.
ಅಷ್ಟ ಆಲ್ ತಗೋಣ. ಇದು ಇದ್ರಾಗ ಅಷ್ಟ ಅದ ನೋಡ, ಐವತ್ತ ಅದ ನೋಡ, ಕ್ಯಾಶ್ ಅದ ನೋಡ.
ಎಷ್ಟು ಅವು ಕ್ಯಾಶ?
ಗಾಡಿ ಏನ್ ಚಲೋ ಹೊತ್ತಲ್ಲಪ್ಪ ಅದ?
ಕಾವಲಿ ನಿಮ್ ರೊಕ್ಕ ನೀವು ತಗೊಂಡ್ ಹೋಗ್ಲಿ.
ಹಂಗ.
ಹಾ ಲೇ, ಕನಿಷ್ಠನಾಗ ಎಪ್ಸ್ರವಲ್ಲ, ಯಾವಾಗಾರ ಹೋಯ್ತವಲ್ಲ.
ಗಾಡಿ ಬೇಸೈತೆ ತಗರ, ಹೋಗ.
ಕಿಕ್ ಒಂದೇ ಕಿಕ್ಕ ಒಂದ ಮಾತು.
ಹಾ ಹಾ, ಚಲೋ ಮಾಡ, ಚಲೋ ಮಾಡ.
ಕಿಕ್ ಮ್ಯಾಕ್ ಎತ್ರ ಹೋದ್ರಿ ನೋಡ್ ಗೇರ್ ತಕ.
ಅಣ್ಣ ಬರ್ತೀವಿ ಅಣ್ಣ.
ಬರಪ್ಪ, ಗಾಡಿ ಚಲೋ ಐತಲ್ಲ?
ಹಾ, ಚಲೋ ಐತೆ ಅಣ್ಣ, ಬರ್ತೀವಿ ಬರ್ತೀವಿ.
ಇಲ್ಲ. ನಿನ್ನೆ ಹೋಗಿ ಗಾಡಿ ತಮ್ಮಂದೆ, ಬೆಳಕರ್ತಿ ಇನ್ಸ್ಟಾಗ್ರಾಮ್ ಹಾಕಿದೆ, ಆತ ಲೈಕ್ ಕೊಟ್ರು. ಪಾಪನ್ ಬಂದ ಗಾಡಿ ಒಯ್ದ. ನಾ ತರೋದು ಇಪ್ಪತ್ತೈದು ಸಾವಿರಕ್ಕ, ನಾನು ಹೇಳಿದ್ದು ಎಪ್ಪತ್ತೈದು ಸಾವಿರ. ಹಾ ಕೊಡ್ರಿ, ಐವತ್ತು ಸಾವಿರ ರೊಕ್ಕ ಕೊಟ್ಟು ಒಯ್ದು ಬಿಟ್ರಲ್ಲ. ಆ ಬಾ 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 ಬಾ, ಗಾಡಿ ಹಂಗಿತ್ತು ಬಿಡಪ್ಪ ಇದು. ಮೂವತ್ತು ವರ್ಷದ ಗಾಡಿ ಹದಿನೈದು ಸಾವಿರ ಕೇಳಲ್ಲ ಬಾಬಾ. ನನ್ನಾಗ ರೇಟ್ ಮಾರಿದೇವನಾಗ ರೇಟ್ ಇರದಾಗ.
ತಮ್ಮ ಬಾ ಬಡ್ದ್ರ ಅಲ್ಲಿ ಅವ್ರ.
ಇಲ್ಲ ಅಣ್ಣ, ನಾನ್ ಈ ಸಲ ಹಂಗ ಬಾಯ.
ಸಣ್ಣ ಹೊಲ್ವಾ ನೀನ್ ಮನಿ ಬಿಟ್ಟು ಬರ್ತೀನಿ ಮೊದ್ಲು ಹೋಗಿ. ಅಣ್ಣ
ಹೇಳಪ್ಪ.
ಒಂದ್ ಸ್ವಲ್ಪ ಬೈಕ್ ಇದ್ರೆ ಕೊಡೋಣ, ಇಲ್ಲಿ ನಮ್ಮ ತಮ್ಮನ ಮನೆಗೆ ಹೋಗಿ ಬಿಟ್ಟು ಬರ್ದ.
ನೋಡಿ ಬೈಕ್ ನಿನ್ನೆ ಇಪ್ಪತ್ತೈದು ಸಾವಿರ ಕೊಡ್ತು ಅನ್ನೆ, ಯಾವನ ಬರ್ತಾರೆ ಬಂದ ಹೆಸರಕ್ಕೆ ಮಾರಿಬಿಟ್ಟಿನಿ. ಬೈಕ್ ಇಲ್ಲ, ನನಗೆ ನೀರ್ ತಂದಕ್ಕಿಲ್ಲ, ಇಲ್ಲಿ ಬರೇ ಕೊಡೆ ಕುಂತದಿ ನೋಡಿ ಅಲ್ಲಿ ಯೋಚನೆ ಮಾಡ್ಕೊಂತ.
ಅಲ್ಲೋ ಬೈಕ್ ಯಾರು ತಗೊಂಡ್ ಹೋದ್ರ?
ಏ ಯಾವನೊಬ್ಬ ಟೀ ಶರ್ಟ್ ಹಂಗೆ ಕೆಂಬದಲ್ಲಿ ಅವ್ನ ದ್ರವ್ರಿಗೆ ಬೀಳ್ದಂಗಿದ್ರಪ್ಪ ಅವ್ರು. ಏ ನೋಡ ಬಡಕ ಇಲ್ಲ ಬಿಡು, ಹಿಂಗ ಒಬ್ಬ ನಿಂಗ ಹಿಂಗ ರೊಕ್ಕದ ಬ್ಯಾಗ್ ಇಲ್ಲಿ ಇಟ್ಕೊಂಡ ಬ್ಯಾಗ್ ಆಗ ಬ್ಯಾಗ್ ಕೂಡ ಪುಟ್ಟ ಇರ್ಲಿ ರೊಕ್ಕ.
ಅಯ್ಯೋ ಮಾರಿಯ, ಆ ರೊಕ್ಕ ನಮ್ ತಮ್ಮನ್ ಬಿಡ್ಸೇ ಬರಸ್ತಾರ, ನಾನು ಅವ್ರಿಗೆ ಕೊಟ್ಟಿದ್ದೆ.
ಅದಕ್ಕೆ ನಿಮ್ ತಮ್ಮ ಏನ್ ಮಾಡಿದ್ ಅಂತ ಕೆಲ್ಸ?
ನಮ್ ತಮ್ಮನ್ ಹಿಡ್ಕೊಂಡ್ ಹೋಗ್ಯಾರ ಅವ್ರ, ರೊಕ್ಕ ತಗೊಂಬ ನಿಮ್ ತಮ್ಮನ್ ಕರ್ಕೊಂಡ್ ಹೋಗಂದ್ರ.
ಓಹೋ, ರೋಡಿಗಳು ಕಿಡ್ನಾಪ್ ಕಿಡ್ನಾಪ್ ಮಾಡ್ರ ನೀರ.
ಯಾ ಯಾ ಕಿಡ್ನಾಪ್
ಓಹೋ,
ಅವ್ರ ರೋಡಿಗಳದಾರ. ಇವತ್ತ ನೀ ಬೈಕ್ ಮಾರಿದ್ ನೋಡ, ಆ ರೊಕ್ಕ ನೀನ್ ಕೊಟ್ರ ನೋಡ, ಈ ರೊಕ್ಕ ನಿಮ್ ಮನೆಗೆ ಐತೆ ಅಂತ ಗೊತ್ತಾಗ್ತ ಅವ್ರಿಗೆ.
ಹಾ ಹಾ ಹಾ
ಗೊತ್ತಾಗ್ತಾರೆ ಈಗ ಅವ್ರು ಬರ್ತಾರೆ ನಿಮ್ ಮನೆಗೆ ಬಂದ್ ಕಾಲ್ ಮಾಡ್ಕೊಂಡ್ ಹೋಗ್ತಾರ ಮತ್ತೆ ಇವತ್ತ.
ನಾನೇನು ದೊಡ್ಡಲ್ಲ ಮುದ್ಯಾವ. ಹಾ, ಅವ್ರ ರೊಕ್ಕ ಕೊಟ್ರ ನನ್ ಗಾಡಿ ಕೊಟ್ಟಿನ ಒಯ್ದಾರ.
ಹೌದೌದಾ?
ಇವತ್ನು ಒಂದ್ ಆಕಳು ತಂದು ಕಟ್ಟಿ ಹಾಕ್ಯಂತನು ಹಾಲು ಹಿಂಡ್ಕೊಂಡ್ ಮನ್ಯಾಗ ಇರ್ತ, ನಂದೇನ್ ತಿಪ್ಲಾಗೈತಿ.
ಹೌದು ಬಿಡು, ಹಂಗ ನಿಂದ ಏನ್ ಲಾಸ್ ಆಗಲ್ಲ, ನಾ ಹೋಗ್ತೀವಿ ತಗ.
ಒಯ್ ಒಯ್ ಬಾ.
ಧನ್ಯವಾದಗಳು.